ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ ಈ KIBD Gollahalli, Devaganahalli, Eddaltippanahalli, Yennangur, Basapatna, Nalapanayakanahalli, Tadur, Kolime Hosur, ಈ ಸಂಜೀವಪುರ, ಅರಕೆರೆ, ಎದ್ದಲ್ತಿಪ್ಪನಹಳ್ಳಿ 13 ಹಳ್ಳಿ ಸೇರಿ KIBD ನಮ್ಮ ಅಕ್ವರ್ಸ್ಗಳಿಗೆ ಬಂದಿದೆ. ಈ ಟೋಟಲಿ 2823 ಎಕರೆ ಭೂಮಿ ಕೊಡೋದಕ್ಕೆ ಬಂದಿದೆ, ಭೂಮಿ ತಗೊಳಕ್ಕೆ ಬಂದಿದೆ. ನಾವು ಈಗಾಗಲೇ ಒಂದು ವರ್ಷದಿಂದ ಫ್ರೀಡಮ್ ಪಾರ್ಕಲ್ಲಿ ಸಹ 2 ಬಾರಿ ನಾವು ಮುತ್ತಿಗೆ ಹಾಕಿ ವಿಧಾನಸೌಧ ಅಲ್ಲಿ ಮೊದಲು ಪಾಟೀಲ್ ಅವರು ಬಂದು ನಮ್ಗೆ ಲೆಟ್ರ್ ಕೊಟ್ಟರು, ನಾವು ನಿಮಗೆ ಸಹಕಾರ ಕೊಡ್ತೀರಂತೇಳಿ. ಅದು ಏನೂ ಪರಿಗಣನೆ ಆಗಲಿಲ್ಲ. ಮತ್ತು ಎರಡನೇ ಸತಿ ಬಂದಾಗ ನಮ್ಮ ಕೃಷ್ಣ ಬೈರೇಗೌಡರು ಬಂದರು, ಅವರು ಸಹ ಬಂದು ನಾವು ಸಿದ್ದರಾಮಯ್ಯವರು ಕಳಿಸಿದ್ದಾರೆ, ನೀವು ಇದಕ್ಕೊಂದು ನಾವು ಮನವಿ ತೊಗೊಂಡೋಗ್ತಾ ಇದ್ದೀನಿ, ಅವ್ರು ಮಾತಾಡಿ ನಿಮಗೆ ಅನುಕೂಲ ಮಾಡಿಕೊಡ್ತೀರಂತ. ಇದುವರೆಗೂ ಏನು ಅನುಕೂಲ ಮಾಡಿಕೊಡಲಿಲ್ಲ. ಉಸ್ತುವಾರಿ ಸಚಿವರು ಮನೆ ಹತ್ರ ಹೋಗಿದ್ರಿ, ಅವರು ಸಹ ಮಾತಾಡೋಣ ಅಂತೇಳಿದರು, ಅವರು ಸಹ ಇವ್ರಿಗೂ ಏನು ಮಾಡಲಿಲ್ಲ. ಈಗಾಗಲೇ DC office ಅಲ್ಲಿ ಸಹ 2 ಸತಿ ಹೋಗಿದ್ರಿ, DC ಅವರು ಮನವಿ ನಮ್ಮ ಇದಕ್ಕೆ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ ಆಫೀಸ್ಗೆ, ಅಲ್ಲಿ ಏನೂ ಆಗಲಿಲ್ಲ. ಈಗಾಗಲೇ ಈಗ ಟೋಟಲಿ ತಾಲೂಕು ಆಫೀಸಲ್ಲಿ ಸತಿ ಮಾಡಿ ಅಲ್ಲಿ ಸ್ವಲ್ಪ ಗೊಂದಲ ಆಯಿತು, ಅವ್ರಿಗೆ ನಮಗೆ ಅಧಿಕಾರಿಗಳಿಗೆ ನಮ್ಗೆ ಗೊಂದಲ ಆಯಿತು. ಅಲ್ಲಿ ಸಹ ಇದುವರೆಗೂ ಏನು ಪರಿಗಣನೆ ಆಗಲಿಲ್ಲ. ಮತ್ತು ನಾವು ಏನು ಇದು 2800 ಎಕರೆ ಏನು ಹೇಳಿದಿರೋ ಅದರ ಬಾಬತ್ತು ಫಲವತ್ತಾದ ಭೂಮಿ ಇದು. ಎಲ್ಲ ತರಕಾರಿ, ದ್ರಾಕ್ಷಿ ಆಗ್ಬೋದು, ಗೋಡಂಬಿ ಆಗ್ಬೋದು, ಮಾವು ಆಗ್ಬೋದು, ಕ್ಯಾರೆಟು, ರಾಗಿ, ರೇಷ್ಮೆ, ಈ ಥರ ಎಲ್ಲ ತರಕಾರಿ ಬೆಳೆದಿದೆ. ಟೋಟಲಿ ಫಲವತ್ತಾದ ಭೂಮಿ. ಅದರಲ್ಲಿ ಕೆಲವು ಸರ್ಕಾರನೇ ಅದನ್ನು ಫಲವತ್ತಾದ ಅಂತೇಳಿ ಸರ್ಕಾರನೇ ಘೋಷಣೆ ಮಾಡಿದೆ. ಆದರೆ ಆಮೇಲೆ ರೇಷ್ಮೆ ಅದು ಸಹ ಇದೆ. ಆ ಫಲವತ್ತಾದ ಭೂಮಿನ ಕಿತ್ಕೊಂಬಿಟ್ರೆ ಇವರು, ನಮ್ಮ ರೈತರು ಅನ್ನದಾತರು ಎಲ್ಲಿಗೆ ಹೋಗ್ಬೇಕು? ನಾವು ಬೆಂಗಳೂರಿಗೆ ಬರೋಕ್ಕಾಗ್ತದೆ? ಬರೋಕ್ಕಾಗಲ್ಲ. ಇವರು ಕೊಡೋ ದುಡ್ಡು ನಮಗೇನಿಗೂ ಸಾಕಾಗೋದಿಲ್ಲ. 1 ಕೋಟಿ ಕೊಟ್ಟರು ನಮಗೇನು ಸಾಗಲ್ಲ, 5 ಕೋಟಿ ಕೊಟ್ಟರು ನಮಗೇನು ಸಾಗಲ್ಲ. ನಾವು ಬೆಳ್ಕೊಂತೀರಿ ರೈತರು, ನಾವು ಅಲ್ಲಿ ಬೆಳೆದ ಕಳಿಸಿ ಬೆಂಗಳೂರು ಜೀವನ ಮಾಡೋಕ್ಕಾಗೋದು. ಇಲ್ಲಿ ನಾವು ರೈತರು ಬೆಳೆದ್ರೆ ಮಾತ್ರ ನೀವು ಇಲ್ಲಿ ಬೆಂಗಳೂರು ಜೀವನ ಮಾಡೋಕ್ಕಾಗೋದು. ಇಲ್ಲೇನು ಅದರಿಂದ ರೈತರು ಅಲ್ಲಿ ಬೆಳೆದ್ರೆ ನಾವು ಜೀವನ, ರೇಷ್ಮೆ ಆಗ್ಬೋದು, ಮಿಲ್ಕ್ ಹಾಲು, ನಾವು ಹಾಲು ಬೆಳೆದ ಕಳಿಸಿ ನೀವು ಹಾಲು ಕುಡಿಯೋಕ್ಕಾಗೋದು, ರಾಗಿ ಬೆಳೆ ಕಳಿಸಿ ನೀವು ರಾಗಿ ಮುದ್ದೆ ತಿನ್ನೋಕ್ಕಾಗೋದು, ಅದನ್ನ ಅಕ್ಕಿ ಬೆಳೆ ಕಳಿಸಿ ಇಲ್ಲಿ ಅದನ್ನ ತಿನ್ನೋಕ್ಕಾಗೋದು. ನಾವೇ ಬೆಳಿಲ್ಲ ಅಂದರೆ ಇವ್ರು ಇಲ್ಲಿ ಏನು ಮಾಡ್ತಾರೆ? ನಮ್ಮನ್ನು ಕಿತ್ಕೊಂಬಿಟ್ರೆ ಕಾರಣ ಏನಿದಕ್ಕೆ? ದಯಮಾಡಿ ಯಾವುದೇ ಆದರೆ ನಾವು ಯಾವುದೇ ಕಾರಣಕ್ಕೂ ನಮ್ಮ 2800 ಎಕರೆ ಭೂಮಿ ಏನಿದೆಯೋ ಒಂದು ಇಂಚು ಸಹ ಬಿಡೋದಿಲ್ಲ. ಬೇಕಾದ್ರೆ ನಾವು ಅಲ್ಲಿ ಬಂದರೆ ರಕ್ತ ಕೊಡೋಕ್ಕೂ ನಾವು ರೆಡಿ ಇದ್ದೀರಿ, ಪ್ರಾಣ ಕೊಡೋಕ್ಕೂ ರೆಡಿ ಇದ್ದೀರಿ. ಭೂಮಿ ಮಾತ್ರ ಯಾವ ಕಾರಣಕ್ಕೂ ಬಿಡೋದಿಲ್ಲ. ರೈತರೆಲ್ಲ ಒಗ್ಗಟ್ಟಾಗಿದ್ದೀರಿ. ಅಲ್ಲಿ ರೇಷ್ಮೆ ಬಂದು 5,500 ಚಿಲ್ಲರೆ ಎಕರೆ ಇದೆ. ಅಲ್ಲಿ ಈಗಾಗಲೇ ಗೂಡು ಮಾರ್ಕೆಟ್ ಮಾಡೋಕೆ ಕೊಟ್ಟಿದ್ದಾರೆ. 250 ಕೋಟಿ Good high tech market ನಾವು ಭೂಮಿ ಕಿತ್ಕೊ ಗೂಡ್ ಮಾರ್ಕೆಟ್ ಏನು ಬೇಕಾಗಿದೆ? ಅವಶ್ಯಕತೆ ಇಲ್ಲ. 500 ಚಿಲ್ಲರೆ ಎಕರೆ ರೇಷ್ಮೆ ಇದೆ. ಹೈಟೆಕ್ ಮಾರ್ಕೆಟ್ 250 ಕೋಟಿ ಮಾಡ್ತಾಯಿದೆ. ಅದರಲ್ಲಿ ಅವರು ಮಾರ್ಕೆಟ್ ಅವಶ್ಯಕತೆ ಇಲ್ಲ. ಈ ಥರ ಮಾಡಿದ್ರೆ ದಯಮಾಡಿ ಯಾವುದೇ ಕಾರಣಕ್ಕೂ ನಮ್ಮ ರೈತನ ಒಕ್ಕಲು ಎಬ್ಬಿಸಬಾರ್ದು, ಆಯಿತಾ?
ಈ ವಿಚಾರ ತಗೊಂಡಾಗ ಅಲ್ಲಿನ ಸಚಿವರೇ ಆಗಲಿ ಅಥವಾ ಶಾಸಕರಾಗಲಿ ಮತ್ತವರು ಸಂಸದರ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದೀರಾ ವಿಚಾರ?
ನಾವು ಈಗಾಗಲೇ ಉಸ್ತುವಾರಿ ಸಚಿವರಿಗೂ ಮನವಿ ಕೊಟ್ಟಿದ್ದೀರಿ, ಸಿದ್ದರಾಮಯ್ಯವ್ರಿಗೂ ಮನವಿ ಕೊಟ್ಟಿದ್ದೀರಿ, MB Patil ಅವ್ರಿಗೂ ಸಹ ಮನವಿ ಕೊಟ್ಟಿದ್ದೀರಿ, DCಗೂ ಕೊಟ್ಟಿದ್ದೀರಿ, MLA ಸಾಹೇಬ್ರಿಗೂ ಸಹ ಕೊಟ್ಟಿದ್ದೀರಿ. ಇದುವರೆಗೂ ಅವರು ಯಾವುದೇ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ.
ಸೊ ಇವಾಗ ಕೂಡ ಮನವಿ ಸ್ವಲ್ಪ ಕೊಡಕ್ಕೆ ಬಂದಿದ್ದೀರಾ ಈಗ?
ಈಗ ನಮ್ಮ
ಮನವಿ ಸ್ಪಂದಿಸದೇ ಇದ್ದರೆ ತಮ್ಮ ನಿಲುವೇನು ಸರ್ ಈಗ?
ಇದಕ್ಕೆ ಸ್ಪಂದಿಸ್ತಾ ನಾವು ಉಗ್ರ ಹೋರಾಟ ಮುಂದೆ ಮಾಡ್ತೇವೆ, ಬಿಡೋದಿಲ್ಲ, ಯಾವುದೇ ಕಾರಣ ಬಿಡೋಲ್ಲ. ನಾವು ಇದು ಏನಾಗ ಸ್ಪಂದಿಸಲಿಲ್ಲ ಅಂದರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೂ ನಾವು ರೆಡಿ ಇದ್ದೀರಿ. ಈಗಾಗಲೇ ನಾವು ಮನವಿ ಮಾಡಿದ್ದೀರಿ, ಸರ್ಕಾರಕ್ಕೆ ಮನವಿ ಮಾಡಿದ್ದೀರಿ, ಕೋರ್ಟ್ಗೆ ಹೋಗೋಕ್ಕೂ ನಾವು ರೆಡಿ ಇದ್ದೀರಿ. ಯಾವುದೇ ಕಾರಣಕ್ಕೂ ನಾವು ಭೂಮಿ ಮಾತ್ರ ಬಿಡೋದಿಲ್ಲ. ನಾವೇನು ಅಲ್ಲಿಂದ ನಾವು ಒಕ್ಕಲಿಸ್ಕೊಂಬಂದು ನಾವು ಇಲ್ಲಿ ಮಾಡೋಕ್ಕಾಗ್ತದೆ? ಮಾಡೋಕ್ಕಾಗಲ್ಲ.
ಭೂಮಿ ಬಂದು ಮೇಜರ್ ಫಲವತ್ತತೆ ಭೂಮಿ, ಅದಕ್ಕೆ ವ್ಯಾಲ್ಯೂ ಕಟ್ಟೋಕ್ಕಾಗಲ್ಲ. ಯಾಕಂದರೆ ನಮ್ಮ ಭೂಮಿಯಲ್ಲಿ ಎಲ್ಲ ಬೆಳೆ ಥರನೂ ಬೆಳಿಬೋದು. ಅತಿ ಹೆಚ್ಚಾಗಿ ಮಳೆ ಬಂದ್ರೂ ಪ್ರಾಬ್ಲಮ್ ಆಗಲ್ಲ, ಅತಿ ಹೆಚ್ಚಾಗಿ ಮಳೆ ಕಡಿಮೆ ಆದ್ರೂ ಪ್ರಾಬ್ಲಮ್ ಆಗಲ್ಲ. ಒಂಥರ ನೀರಾವರಿ ಸೋರ್ಸ್ ಇರೋದು ಭೂಮಿ ಮೇಲೆ ತಡೆದಿಟ್ಕೊಳ್ಳೋಂಥ ಕೆಪಾಸಿಟಿ ನಮ್ಮ ಲ್ಯಾಂಡ್ಗಿದೆ. ಈಗ ನೀರಾವರಿ ಅವರು ಪ್ರೋಸೆಸ್ ಮಾಡಿಕೊಡ್ತೀನಿ ಅಂತ, ಎತ್ತಿನಹೊಳೆ ಮಾಡ್ತೀನಿ ಅಂತ ಹೇಳಿದ್ರು, ಎಲ್ಲ ಮಾಡ್ತೀನಿ, ಎಲ್ಲ ಮಾಡಿ ಪ್ರಯೋಜನ ಏನು ಸರ್? ಚಿಕ್ಕಬಳ್ಳಾಪುರ ಡಿಸ್ಟಿಕ್ಗೆ ಎಲ್ಲ ಮಾಡಿ ಪ್ರಯೋಜನ ಏನು? ಈಗ ಹೈಟೆಕ್ ಮಾರ್ಕೆಟು 250 ಕೋಟಿ ಬಜೆಟಲ್ಲಿ ಹೈಟೆಕ್ ಮಾರ್ಕೆಟ್ ಮಾಡ್ತಾಯಿದ್ದಾರೆ. ಹೈಟೆಕ್ ಮಾರ್ಕೆಟ್ ಪ್ರಯೋಜನನೇ ಇಲ್ಲ. ಮ್ಯಾಕ್ಸಿಮಮ್ 500 ಎಕರೆ ಜಾಗ ರೇಷ್ಮೆ ಗೂಡಿಗೆ ಸೀಮಿತವಾಗಿರೋದು.
ಎತ್ತಿನ ಒಳ್ಳೆ ನೀರು ನಿಮ್ಮ ಅದ ಕಡೆ ಯಾರು?
ನಮ್ಮ ಕೋಲಾರ ಡಿಸ್ಟಿಕಲ್ಲಿ ಫೇಮಸ್ ಮಿಲ್ಕ್ ಪ್ರೊಡಕ್ಷನ್ ನಮ್ಮ ತಾಲೂಕದೇ ಮಿಲ್ಕ್ ಪ್ರೊಡಕ್ಷನ್ನು. ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಏನಿದೆ, ಶಿಡ್ಲಘಟ್ಟ ತಾಲೂಕಲ್ಲೇ ಮೇಜರ್ ಮಿಲ್ಕ್ ಪ್ರೊಡಕ್ಷನ್ ಆಗ್ತಾ ಇರೋದು. ಸೊ ಹೈನುಗಾರಿಕೆನೂ ಕುಸಿತ ಆಗುತ್ತೆ, ರೇಷ್ಮೆನೂ ಕುಸಿತ ಆಗುತ್ತೆ. ಮೇಯ್ನು ದ್ರಾಕ್ಷಿ ಬೆಳೆ ಇದೆ, ದಾಳಂಬಿ ಇದೆ, ಮೇನ್ ಮೇಜರ್ ಈಗ ಮಾವು ಇದೆ, ತೆಂಗು ಇದೆ, ತೆಂಗು ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅಡಿಕೆನೂ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದೂ ಎಲ್ಲದು ಪ್ರೋಸೆಸ್ಸಿಗೆ ಹೊಸ ಹೊಸದಾಗಿ ಏನೇನು ಬರ್ತಾಯಿದೆ ಎಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಎಲ್ಲ ಲ್ಯಾಂಡ್ ಹೊರ್ಟೋಗ್ಬಿಟ್ರೆ ಪ್ರಯತ್ನ ಪಡೋದೆಲ್ಲಿ ರೈತ ಎಲ್ಲಿ? ಈಗ ರೈತ ಇಲ್ಲ, ರೈತನೇ ಇಲ್ಲ ಅಂತಂದರೆ ಈಗ ಬೆಳೆ ಬೆಳೆದು ತೊಗೊಂಬಂದು ಸಂತೆಗೆ ಮಾರ್ಕೆಟ್ಗೆ ಹಾಕಿ ರೈತನೇ ಮೂಲ ರೈತನೇ ಇಲ್ಲ ಅಂದಮೇಲೆ ಈ ಪ್ರೋಸೆಸ್ ಎಲ್ಲಿ ನಡೆಯುತ್ತೆ? ಕಾರ್ಪೊರೇಟ್ ಕಂಪ್ನಿಗಳು ಬರ್ತವೆ, ಮತ್ತು ನೆಕ್ಸ್ಟು ಇದೇ ಲ್ಯಾಂಡ್ಗೆ ಕಾರ್ಪೊರೇಟ್ ಕಂಪ್ನಿಗಳು ಬರ್ತವೆ.
ಕಾರ್ಪೊರೇಟ್ ಅವ್ರನ್ನೇ ತಿನ್ಬೇಕು.
ಈಗ ನೆಕ್ಸ್ಟ್ ಕಾರ್ಪೊರೇಟ್ ಅವ್ರು ಏನು ಖರೀದಿ ಮಾಡ್ತಾ ಇದ್ದಾರೋ, ಕಾರ್ಪೊರೇಟ್ ಕಂಪ್ನಿಗೆ ಏನು ಪ್ರೋಸೆಸ್ ಮಾಡಿಕೊಡ್ತಾ ಇದ್ದಾರೋ, ಗೌರ್ಮೆಂಟ್ ಏನು ಸಹಾಯ ಮಾಡ್ತಾ ಇದೆಯೋ, ಕಾರ್ಪೊರೇಟ್ ಕಂಪ್ನಿ ಏನು ಫಿಕ್ಸ್ ಮಾಡುತ್ತೆ ರೇಟ್. ಈಗ ರೈತನ ಬೆಳೆಗೆ ಏನು ಫಿಕ್ಸ್ಡ್ ರೇಟ್ ಇಲ್ಲ. ಅದೇ ಕಾರ್ಪೊರೇಟ್ ಏನೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿ, ಅದಕ್ಕೆ ಫಿಕ್ಸ್ಡ್ ರೇಟ್ ಇರುತ್ತೆ. ಅದೇ ರೈತ ಬೆಳೆಯೋದಕ್ಕೆ ಯಾವುದೇ ಹಾಲಕ್ಕಾಗ್ಬೋದು, ಇಲ್ಲ ಈ ಕಡೆ ತರಕಾರಿಗಾಗ್ಬೋದು, ಯಾವುದೇ ಕಾರಣ ಮಿನಿಮಮ್ ಬೆಲೆ ಇಲ್ಲ. ರೇಟ್ ಇದ್ದರೆ ರೇಟ್ ಆಯಿತು, ರೇಟ್ ಇಲ್ಲ. ಈಗ ಮಾವು ತೊಗೊಳ್ಳಿ, ಮಾವಿಗೆ ಎಕ್ಸ್ಪೋರ್ಟ್ ಮಾಡೋನಿಗೆ ರೇಟ್ ಇದೆ, ಅದೇ ರೈತನ ಮಾರೋನಿಗೆ ರೇಟ್ ಇಲ್ಲ.
Okay sir, thank you.